ಹಾಯ್, ನಮಸ್ತೆ, welcome to Shruti Loka. ನಾನಿವತ್ತು ಚಿರೋಟಿ ರವೆಯಿಂದ ಉಪ್ಪಿಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ಆ ರೀತಿಯಾಗಿ ತುಂಬಾ ಟೇಸ್ಟಿಯಾಗಿ ಮನೇಲೇ ಹೇಗೆ ಮಾಡ್ಕೋಬೋದು ಅಥವಾ ಹೋಟೆಲ್ ಸ್ಟೈಲ್ ಅಂತಲೇ ಕರಿಬೋದು, ಹೋಟೆಲಲ್ಲಿ ಸಿಗುತ್ತಲ್ವ ಅದೇ ರೀತಿಯಾಗಿ ಸಾಫ್ಟಾಗಿ ಚಿರೋಟಿ ರವೆಯಿಂದ ಗಂಟಾಗುತ್ತೆ, ನಮಗೆ ಮಾಡೋಕ್ಕೆ ಬರೋದಿಲ್ಲ ಅನ್ನೋ ಕಂಪ್ಲೇಂಟ್ಗಳೇ ಜಾಸ್ತಿ. ಹಾಗಾಗಿ ನಾನು ಹೇಳ್ಕೊಡೋ ಸ್ಟೈಲಲ್ಲಿ ಉಪ್ಪಿಟ್ಟನ್ನ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಫಸ್ಟಿಗೆ ಒಂದು ಬಾಣಲೆನ ಕಾಯಕ್ಕಿಟ್ಟು ಅದರಲ್ಲಿ ಸಾಸಿವೆ ಜೀರಿಗೆನ ಹಾಕಿ ಚಟಪಟ ಅಂದಾದಮೇಲೆ ಫ್ಲೇವರ್ಗಂತ ಹಾಗೂ ಬಾಯಲ್ಲಿ ಅಲ್ಲದಲ್ಲೇ ಸಿಗಲಿ ಅಂತೇಳಿ ಕಡಲೆಬೇಳೆ ಹಾಗೂ ಉದ್ದಿನಬೇಳೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಶೇಂಗಾನು ಕೂಡ ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಸೇರಿಸಿಲ್ಲ. ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ಮೆಣಸಿನ್ಕಾಯಿ ಹಾಗೂ ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ಳಿ. ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗೋ ರೀತಿಯಾಗಿ ಮಾಡ್ಕೊಳ್ಳಿ. ಎಣ್ಣೆನ ಸ್ವಲ್ಪ ಜಾಸ್ತಿಯಾಗಿಯೇ ನಾವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ, ಯಾಕಂದರೆ ಸಾಫ್ಟಾಗಿ ಬರಬೇಕಲ್ವ. ಬರೀ ನೀರಿಂದನೇ ಕುದ್ರೆ ಅಷ್ಟು ಟೇಸ್ಟಾಗಿ ಬರೋದಿಲ್ಲ, ಬರೀ ರವೆ ರವೆ ಥರನೇ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿಯಾಗಿ ಹಾಕ್ಕೊಂಡ್ಬಿಟ್ರೆ ತುಂಬ ಸಾಫ್ಟಾಗಿ ಎಣ್ಣೆಲೇ ಬೆಂದೋಗಿ ತುಂಬಾ ಟೇಸ್ಟಿಯಾಗಿ ಹಲ್ವ ರೀತಿಯಲ್ಲಿ ಉಪ್ಪಿಟ್ಟು ಮಾಡ್ಕೋಬೋದು. ಅದಾದ ನಂತರ ಸ್ವಲ್ಪ ಎಲ್ಲನೂ ಫ್ರೈ ಆಗಲಿ, ಅಂದರೆ ಖಾರ ಎಲ್ಲ ಬಿಡಬೇಕಲ್ವ ಮೆಣಸಿನ್ಕಾಯಿ. ಅದಾದ ನಂತರ ನಾನಿಲ್ಲಿ ಟೇಸ್ಟಿಗೆ ಹಾಗೂ ಫ್ಲೇವರ್ಗಂತೇಳಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಹೊತ್ತು ಈರುಳ್ಳಿ ಕೆಂಪಗಾದ ಮೇಲೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ಳಿ. ಅದಾದ ನಂತರ ಟೇಸ್ಟಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲ ಈರುಳ್ಳಿ ಹಾಗೂ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಟೊಮೆಟೊನ ಸೇರಿಸ್ಕೊಳ್ಳಿ, ಯಾಕಂದರೆ ಟೊಮೆಟೊ ಬೇಗನೆ ಮೆತ್ತಗಾಗ್ಬಿಡುತ್ತಲ್ವ, ಅದಕ್ಕಾಗಿ ತುಂಬಾ ಟೇಸ್ಟಿಯಾಗಿ ದಿಢೀರ್ನೆ ಆಗಿಬಿಡುತ್ತೆ. ಚಿರೋಟಿ ರವೆಯಲ್ಲೇ ಮಾಡ್ಕೊಂಡು ತಿಂದ್ರೇ ಚೆನ್ನಾಗಿರುತ್ತೆ ಉಪ್ಪಿಟ್ಟು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿಯಾಗಿ ಟ್ರೈ ಮಾಡಿ, ಯಾವುದೇ ರೀತಿ ಗಂಟಾಗೋದಿಲ್ಲ. ನೀರನ್ನು ಕಾಯಿಸ್ಕೊಂಡು ಏನು ಅಳತೆ ತೊಗೊಂಡಿರ್ತೀರ ಅದರಲ್ಲಿ ಎರಡರಷ್ಟು ನೀರನ್ನು ಕಾಯಿಸ್ಕೊಳ್ಳಿ. ಚೆನ್ನಾಗಿ ಕಾಯಿಸ್ಕೊಂಡು ಉಪ್ಪಿಟ್ಟನ್ನ ಮಾಡಿದರೆ ತುಂಬ ಟೇಸ್ಟಿಯಾಗಿ ಸಾಫ್ಟಾಗಿ ಹಲ್ವಾ ರೀತಿಯಾಗಿ ಬರುತ್ತೆ. ನಾನು ಅದಕ್ಕಾಗಿ ಕಾಯಿಸ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಮತ್ತು ಜೋರಲ್ಲಿ ಚೆನ್ನಾಗಿ ಕುದಿಯೋವರೆಗೂ ಅರ್ಜೆಂಟ್ಗೂ ಬೇಕಾಗಿತ್ತು ಅಂದರೆ ನೀವು ಈ ರೀತಿಯಾಗಿ ನೀರನ್ನು ಕಾಯಿಸ್ಕೊಂಡು ಮಾಡಿಕೊಂಡ್ರೆ ತುಂಬಾ ಬೇಗನೂ ಆಗುತ್ತೆ ಹಾಗೂ ಟೈಮನ್ನು ಸೇವ್ ಆಗಿಬಿಡುತ್ತೆ. ಅಷ್ಟನ್ನು ನೀರಿಗೆ ಮಿಕ್ಸಿಗೆ ಹಾಕಿ ಮಾಡ್ತೀವಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕಾಗಿ ನಾನು ಈ ಎಡೆಯನ್ನು ಫಾಲೋ ಮಾಡ್ತಾಯಿದ್ದೀನಿ.
ಈ ಕಡೆ ಹುಳಿ ಕುದೀತಾ ಇರುತ್ತಲ್ವ, ಅದಕ್ಕೆ ಕಾದಿರುವಂತಹ ನೀರನ್ನು ನಾವಿಲ್ಲಿ ಸೇರಿಸ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನೀವೇನು ಅಳತೆ ರವೆ ತೊಗೊಂಡಿರ್ತೀರಲ್ವ, ಅದನ್ನು ಕೂಡ ಚೆನ್ನಾಗಿ ರವೆ ಉಬ್ಬಿ ಗರಿ ಗರಿಯಾಗಿ ಫ್ರೈ ಆಗೋವರೆಗೂ ಎಣ್ಣೆನ ಹಾಕಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಎಲ್ಲ ರವೆನೂ ಎಣ್ಣೆಯಲ್ಲೇ ಮಿಕ್ಸ್ ಆಗಿರಬೇಕು. ಆ ರೀತಿಯಾಗಿ ರವೆನ ನಾವಿಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ದಪ್ಪ ಬಾಣಲೆನ ತೊಗೊಳ್ಳಿ, ಯಾಕಂದರೆ ಬಾಣಲೆ ತೆಳ್ಳಗಿರೋದ್ರಿಂದ ಸೀದೋಗ್ಬಿಡುತ್ತೆ. ಅದಕ್ಕಾಗಿ. ಅದಾದ ನಂತರ ಈ ಕಡೆ ಏನು ನೀರು ಕುದಿಯೋಕೆ ಇಟ್ಟಿರ್ತೀವಲ್ವ, ಆ ನೀರು ಕೂಡ ಆಲ್ರೆಡಿ ಬಿಸಿನೀರು ಹಾಕಿರೋದ್ರಿಂದ ಬೇಗನೆ ಕುದ್ಬಿಡುತ್ತಲ್ವ. ಅದಕ್ಕಾಗಿ ಆ ಹುರಿದಿರೋ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಚೆನ್ನಾಗಿ ಕೈ ಆಡ್ತಾನೆ ಇರಿ. ಯಾಕಂದರೆ ಎಣ್ಣೆ ಹಾಕಿರೋದ್ರಿಂದ ಜಾಸ್ತಿ ಗಂಟಾಗೋ ಚಾನ್ಸ್ ಇರೋದಿಲ್ಲ. ಆದರೂ ಕೂಡ ನಾವು ನಮ್ಮ ಸೇಫ್ಟಿಗೆ ಒಂದು ಚಮಚ ತಗೊಂಡು ಕೈ ಆಡ್ತಾನೆ ಇರಬೇಕು. ನೋಡಿ ಎಷ್ಟು ಟೇಸ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ರೀತಿಯಾಗಿ ನೀರು ನೀರಾಗಿ ನಾವು ಕೈ ಆಡಿಸುವಾಗ ಈ ರೀತಿಯಾಗಿ ನೀರು ಟೆಕ್ಸ್ಚರ್ ಥರನೇ ಬರ್ತಾ ಇರಬೇಕು. ಯಾಕಂದರೆ ಆಟೋಮೆಟಿಕ್ ಗಟ್ಟಿಯಾಗಿಬಿಟ್ರೆ ಉಪ್ಪಿಟ್ಟು ಕೆಟ್ಟೋಗೋ ಚಾನ್ಸ್ ಇರುತ್ತೆ. ಇದೇನು ದೊಡ್ಡ ಸಾಧನೆನೂ ಅಲ್ಲ, ಅಷ್ಟು ಇದೂ ಅಲ್ಲ. ಯಾಕಂದರೆ ಸಣ್ಣ ರವೆ ಅಲ್ವಾ, ಗಂಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನೀಟಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡಿದರೆ ಅಷ್ಟೇ ಚೆನ್ನಾಗಿ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ನಾನಂತೂ ಈ ಉಪ್ಪಿಟ್ಟನ್ನ ತುಂಬಾ ಟೇಸ್ಟಿಯಾಗಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ವಾರದಲ್ಲಿ 2 ಸಲ ನಾನು ಇದನ್ನು ಮಾಡ್ಕೊಂಡು ತಿಂತೀನಿ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದು ಈಸಿ ರೆಸಿಪಿಯೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ನಂದ್ಯಾಳಿಗೆ ಹೋತಾನ ಬ್ಯಾಂಕ್ ಕೋಚಿಂಗ್ಗೆ.
ಅಷ್ಟು ತೆಂಗಿನ ಚಕ್ರ ಇಟ್ಟು ಬಿಟ್ಟೆ. ಅದು ನೀರನ್ನು ತೊಳ್ಯಾಕ ಇರಲ್ಲ.